ಸರ್, ಅದು ಕುರಿ ಮಾಡಕ್ ಹೋಗಿ ಏನೆಲ್ಲ ಏಟು ತಿಂದಿದ್ದೀರಾ, ಬೈಸ್ಕೊಂಡಿದ್ದೀರಾ?
ಅಯ್ಯೋ ಹೆವಿ ಮೇಡಮ್, ಒಂದ್ಸತಿ ನನಗೆ ಬನ್ನೂರಲ್ಲಿ ಒಂದ್ 23 ಜನ ಚೇರಿಗೆ ಹೊಡೆದ್ಬಿಟ್ರು, ಕಾಲಲ್ಲಿ ದಪ ದಪ ಹಾಕೊಂಡು ಹೊಡೆದ್ಬಿಟ್ಟಿದ್ರು. ಅದೊಂದು ಕೊಳ್ಳೇಗಾಲದಲ್ಲಿ ವೀರಪ್ಪನು ಅವಾಗ ಇನ್ನೂ ಬದುಕಿದ್ದ, ಇನ್ನೂ ಸತ್ತಿರ್ಲಿಲ್ಲ ಅವನು. ಹಾ ಅಲ್ಲ ಸತ್ತು ಬಿಟ್ಟಿದ್ದ ಅನ್ಸುತ್ತೆ ಮೋಸ್ಟ್ಲಿ, ನಂಗೆ ಜ್ಞಾಪಕ ಇಲ್ಲ, ನೆನಪಿಲ್ಲ. ಕೊಳ್ಳೇಗಾಲಕ್ಕೆ ಹೋಗಿದ್ವಿ, ಒಂದು ಮಾಮೂಲಿ ಕಾಕಿ ಪ್ಯಾಂಟು ಶೂಸ್ ಹಾಕೊಂಡಿದ್ರು, ಮೇಲ್ಗಡೆ ವೈಟ್ ಶರ್ಟ್ ಕಲರ್ ಶರ್ಟ್ಗಳು ಹಾಕೊಂಡು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಅವ್ರು ಪೊಲೀಸ್ನವ್ರು ನನ್ಗೆ ಗೊತ್ತಿಲ್ಲ, ಅವ್ರಿಗೋಗಿ ಅಟ್ಯಾಕ್ ಮಾಡೋದು. ಏನಂದ್ರೆ ಕಾನ್ಸೆಪ್ಟ್ ಇದ್ದಿದ್ದು, ನಾನು ವೀರಪ್ಪನ ಎರಡನೇ ಹೆಂಡತಿ ಮಗ, ನನ್ಗೆ ಸ್ವಲ್ಪ ಗನ್ಗಳು ಬೇಕು ಕೊಡ್ತೀರಾ ಅಂತ ಕೇಳು ಅಂದ್ರು. ಅವ್ರು ಪೊಲೀಸ್ ಅಂತ ಗೊತ್ತಿಲ್ಲ ನಂಗೆ. ಮೋಳಿ ಮಗನೇ ಅಂತ ಹಾಕೊಂಡ್ ದಪ ದಪ ಹೊಡೆದ್ರು ನೋಡಿ, ಯಾವ್ದು ಪೊಲೀಸ್ನವ್ರು ಅಂತ ಆಮೇಲೆ ಗೊತ್ತಾಯ್ತು ಶೂಸ್ ಏಟ್ ಬಿದ್ಮೇಲೆ ನನಗೆ. ಆಮೇಲೆ ಅದ್ರೊಳಗೆ ಒಬ್ರು ಗುರು, ಏ ಏ ಇವನ್ ಕಡೆ ಏನೋ ಸುನಿಲ್, ಏ ಬಿಡ್ರ ಬಿಡ್ರಲೇ ಸೊ ಬಿಡಿಸ್ಬಿಟ್ರು. ಅವ್ರ ಫ್ರೆಂಡ್ ಅವ್ರ ಜೊತೆ ಇದ್ರ PC ಒಬ್ರು ಬಿಡಿಸಿದ್ರು. ಏ ಥೂ ಹೇಳ್ಬಾರ್ದ ಗುರು ನೀನು, ಅವ್ನ ಹೆಸರು ಕೇಳಿದ್ರೆ ಉರ್ದು ಬಿಡ್ತೈತೆ ಅಂದ್ರೆ. ಯಾಕಂದ್ರೆ ಪಾಪ 10 ವರ್ಷ ಬೆಟ್ಟದ ಮೇಲೆ ಇದ್ರಂತೆ, ಅರ್ಥ ಆಯ್ತಾ? ಮಲೆ ಮಹದೇಶ್ವರ ಬೆಟ್ಟದ ಮೇಲೆ ಪೊಲೀಸರು ನೈಟ್ ಡ್ಯೂಟಿ ಅಂತೆ ಪಾಪ. ಆ ಕಲ್ಲು ಮೇಲೆ ಹತ್ತಿ ಹತ್ತಿ ಬೆಟ್ಟದ ಮೇಲೆ ಇಳಿದು ಮಂಡಿ ಕಾಲು ನೋವು ಬಂದು ಪಾಪ ಆಪರೇಷನ್ ಆಗ್ಬಿಟ್ಟಿತ್ತು ಒಬ್ರಿಗೆ. ಅವ್ನು ಹಿಡಿಯೋ ಸಲುವಾಗಿ ಡ್ಯೂಟಿ ಹಾಕ್ಬಿಡೋರು ನಮ್ಗೆ. ಅವನು ನೆನ್ಸ್ಕೊಂಡ್ರಷ್ಟು ಸಿಟ್ಟು ಬರೋದು ಅವ್ರಿಗೆ, ಎಷ್ಟು ಕಾಟ ಕೊಟ್ಟಿರ್ಬೇಕು ಅವ್ನು ವೀರಪ್ಪನು ಅಲ್ವಾ? ಅದಕ್ಕೆ ಅವ್ರು ಹಾಗೆ ಮಾಡಿದ್ರು, ಆ ಸಿಟ್ಟು ನನ್ನ ಮೇಲೆ ಬಂತು.
ಓಕೆ ಸರ್, ಎಷ್ಟು ಸಿನಿಮಾಗಳು KuribondSunil ಅವ್ರಿಗೆ ಅಂತ ಹೇಳಿ ಬಂದು ಬಂದು ಆಮೇಲೆ ಬೇಡ ಬೇರೆಯವ್ರು ಮಾಡ್ತಾರೆ, ಬೇಡ ಬೇರೆಯವ್ರಿಗೆ ಆಗೋಯ್ತು ಅಂತ ಕೈ ತಪ್ಪೋಯ್ತು.
ತುಂಬಾ ಆಗಿದೆ ಮೇಡಮ್ ಸಿನಿಮಾ, ತುಂಬಾ ಆಗಿದೆ ಆತರ. ರಾತ್ರಿ ಒಂದು ಫೋನ್ ಮಾಡ್ತಾರೆ, ಬೆಳಿಗ್ಗೆ ಫೋನ್ ಮಾಡಿದ್ರೆ ಅವ್ನ್ ಬೇಡಿ, ಅದು ರಾಜಕೀಯಗಳು. ನಮ್ ಜೊತೆ ಇದ್ದವರೇ ಫೋನ್ಗಳು ಮಾಡಿಸ್ತಾ ಇದ್ದಿದ್ದಲ್ಲ ಕುತ್ಕೊಂಡು, ಹೇಳಿದೀನಿ ಇಂಟ್ರೋ ಅಲ್ಲಿ, ನನ್ ಜೊತೆ ಇದ್ದವರೇ ಮಾಡಿಸ್ತಾ ಇದ್ರು. ಇವತ್ತು ಅವರು ಇಲ್ಲ ಬಿಡಿ ಪಾಪ, ಏನ್ ಮಾಡ್ತೀರಾ. ನನ್ಗೆ ಯಾರೋ ಒಂದು ಡೈಲಾಗ್ ಹೇಳಿದ್ರಪ್ಪ, ಏನ್ ಹೇಳಿದ್ರು ಗೊತ್ತಾ? ನಿನ್ನಾದ್ರೆ ನಾ ಟಿವಿಯಲ್ಲಿ ಮಾಡ್ತೀಯ, ನಿನ್ನ ಫ್ರೀಯಾಗಿ ನೋಡ್ತಾರೆ ಜನ ನಿನ್ನ ಕುತ್ಕೊಂಡು, ನನ್ನ ಥಿಯೇಟ್ರಲ್ಲಿ ದುಡ್ಡು ಕೊಟ್ಟು ಬಂದು ನೋಡ್ಬೇಕು ಅಂತ ಹೇಳಿದ್ದ ಒಬ್ಬನು. ಗೊತ್ತಾಗಿರ್ತೈತ ಅವನ್ಗೆ ಅವ್ನು ಯಾರು ಅಂದ್ಬಿಟ್ಟು. ಅವನು ಪಾಪ ಟಿವಿಗೆ ಹೋಗ್ಬಿಟ್ಟ, ಏನ್ ಮಾಡೋಣ ಹಣೆ ಬರ, ಕರ್ಮ ಕಮ್ಸ್ ಬ್ಯಾಕ್ ಅಂತಿರಲ್ಲ, ಅವ್ನ್ ಕರ್ಮ ಶುರು ಆಗ್ಬಿಟ್ಟಿದೆ.